ಏನ್ ಅನ್ನಿಸ್ತಾ ಇದೆ Hanumantha ಅವರೇ?
ಆ, ಎಲ್ಲರಿಗೂ ನಮಸ್ಕಾರ ರೀ.
ಕೂತ್ಕೊಳ್ಳಿ,
ಎಲ್ಲಿ ಹೋದ ಎಲ್ಲೋದ
ಕೂತ್ಕೊಂಡೆ ಮಾತಾಡ್ಬೇಕು, ಕೂತ್ಕೊಂಡೆ ಮಾತಾಡಿ, ಕ್ಯಾಮ್ರಾ ಆಂಗಲ್ಸ್ ಹಂಗೆ ಸೆಟ್ ಆಗಿ.
ಕಾಣಂಗಿಲ್ಲ, ನಮ್ ಗಿಡ್ಡ ಅದೀನಿ ಅಂತ.
ಇಲ್ಲ ಸರ್, ಕ್ಯಾಮ್ರಾ ಹಂಗೆ ಫಿಕ್ಸ್ ಮಾಡಿದ್ದಾರೆ, ಪರವಾಗಿಲ್ಲ.
ಹಾಂ,
ಸ್ವಲ್ಪ ಚೇರ್ ಮುಂದೆ. ಹಾಂ, ಓಕೆ ಅಲ್ಲ?
ಎಲ್ಲಿ ಹೋದ ಎಲ್ಲಿ ಹೋದ ಅಂತ ಹುಡ್ಕ್ಯಾಡಕತ್ತಿದ್ರಂತ ಹೋಗಿ ಮಕ್ಕೊಂಡಿದ್ದೆ ನಾನು. ಲೇಟಾಗಿ ಎದ್ದೀನಿ ರೀ, ಹಂಗಾಗಿ ಸಿಗೋದಕ್ಕೆ ಸ್ವಲ್ಪ ಲೇಟ್ ಆಗೈತಿ. ಯಾರು ಬೇಜಾರು ಮಾಡ್ಕೋಬೇಡ್ರಿ. ಎಲ್ಲ ನಿಮ್ಮ ಪ್ರೀತಿ ಆಶೀರ್ವಾದದಿಂದ ಇವತ್ತು ನಾನು ಬಿಗ್ ಬಾಸ್ ಸೀಸನ್ ಹನ್ನೊಂದರ ಕಪ್ಪ ಗೆದ್ದೀನ್ರಿ. ಗೆದ್ದಿನ್ ಗೆದ್ದಿಲ್ಲ, ಆ, ಇಡೀ ಕರ್ನಾಟಕದ ಜನತೆ ನನ್ನ ವೋಟ್ ಮಾಡಿ ಗೆಲ್ಸ್ಯಾರ. ಅವ್ರಿಗೆ ತುಂಬ ಹೃದಯ ಧನ್ಯವಾದಗಳು ಅಕ್ಕ.
ಧನ್ಯವಾದಗಳು ರೀ.
ಅಣ್ಣ,
ನಿಮ್ಮ ಫೇವ್ರೆಟ್ ಕಂಟೆಸ್ಟೆಂಟ್ ಯಾರು ಅನ್ನಿಸ್ತಾರೆ ಇವತ್ತು ನೋಡಿದಾಗ?
ನನ್ನ ನೋಡಿದಾಗ ಅಣ್ಣ?
ಅಲ್ಲ.
ಹನ್ನೊಂದು ಜನದಲ್ಲಿ ನಿಮ್ಗೆ ಯಾರು ಇಷ್ಟವಾಗಿದ್ರಿ?
ಅಲ್ಲ, ಹೊರಗೆ ಬಂದು ನೋಡಿದಾಗ ಎಲ್ಲಾರು ಇಷ್ಟ ಆದ್ರ, ಮೊಬೈಲ್ ನೋಡಿ ಸಿ- ನೋಡಿದಾಗ ಎಲ್ಲಾರ್ದು ಇಷ್ಟ ಆತ್ರಿ ಅಣ್ಣ, ಎಲ್ಲಾರು ಇಷ್ಟ ಆದ್ರ, ಹಂಗೇನಿಲ್ಲ.
ಕಪ್ಪೊಂಚೂರು ಆ ಕಡೆ ಇಡಿ, ಕ್ಯಾಮ್ರಾ ಸಿಗ್ತಾ ಇಲ್ಲ.
ಆ
ಕಪ್ಪೊಂಚೂರು ಆ ಕಡೆ ಇಡ್ಬೇಕು, ಕ್ಯಾಮ್ರಾ ಸಿಗ್ತಾ ಇಲ್ಲ.
ಅಕ್ಕ, ಅದಕ್ಕ ನಾನು ಹೋಗೋಕ್ಕಿಂತ ಮುಂಚೆ ನೋಡ್ಕೊಂಡು ಹೋಗಿದ್ದಿಲ್ಲ. ಅಲ್ಲಿ ಹೋಗಿಂದಾಗ ಗೊತ್ತಿತ್ತು ಮೋಕ್ಷಿತಕ್ಕ, ಗೌತಮಕ್ಕ, ಇನ್ನೊಬ್ರು ಯಾರು? ಮಾನ್ಸಕ್ಕ ಇದ್ರಲ್ಲಕ್ಕ, ಅವ್ರ ಪರಿಚಯ ಇದ್ರ. ಅಂದ್ರೆ ನಾವು ಅಲ್ಲಿ ಬೇರೆ ನಮ್ ಜೀ ಕನ್ನಡದಾಗಿದ್ವಲ್ಲ, ಸ್ವಲ್ಪ ಪರಿಚಯ ಇದ್ರಕ್ಕ.